ಅಂಬೇಡ್ಕರ್ ಕಾಲೇಜ್ ಒಂದು ಆಡಿಟೋರಿಯಂ ಅಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು ನಾನು ಮನೆಗೆ ಹೋಗೋ ಟೈಮಲ್ಲಿ ನನಗೆ ಸೌಂದರ್ ರಾಜ್ ಸರ್ ಕಾಲ್ ಮಾಡಿದ್ರು, ಅವ್ರ ಎಡಿಟರ್.
ಹ್ಮ್. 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 ಹ್ಮ್.
ನನ್ನ ಒಂದು ಫುಟೇಜಸ್, ಕೃಷ್ಣ ಮೂವಿ ಫುಟೇಜಸ್ನ ಎಸ್ ನಾರಾಯಣ್ ಸರ್ ನೋಡ್ತಾ ಇದ್ರಂತೆ.
ಹ್ಮ್. ಹ್ಮ್.
ನೋಡ್ಬಿಟ್ಟು ಯಾರಿದು ಹುಡುಗಿ ಅಂತ ಕೇಳಿದ್ರು. ಈ ಥರ ಅಪೂರ್ವ ಡಿ ಸಾಗರ್, ಯಾಕಂದ್ರೆ ನಾನು Roopika ಆಗಿರ್ಲಿಲ್ಲ ಆವಾಗ.
ಹ್ಮ್. ಓಕೆ. ಹ್ಮ್.
ಅಪೂರ್ವ ಡಿ ಸಾಗರ್ ಅಂತ ಇವರು ಹೊಸ ಚೈಲ್ಡ್ ಆರ್ಟಿಸ್ಟ್, ಸಿನಿಮಾಗಳು ಮಾಡ್ತಿದ್ದಾರೆ ಅಂತ.
ಹ್ಮ್. ಹ್ಮ್.
ಅವ್ರಿಗೂ ಏನು ಹೇಳಿಲ್ಲ. ಸರಿ ಆ ಹುಡುಗಿನ ಕರ್ಸಿ ಇವಾಗ ಅಂತ ಹೇಳಿದ್ರು.
ಹ್ಮ್.
ಸೌಂದರರಾಜ್ ಸರ್ ಎಲ್ಲಮ್ಮ ಇದೆಯಾ ಅಂತಂದ್ರು. ಸರ್ ನಾನು ಈ ಥರ ಒಂದು ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ.
ಹ್ಮ್.
ಸರಿ ನಾರಾಯಣ್ ಸರ್ನ ಮೀಟ್ ಮಾಡ್ಬೇಕಂತ ನೀನು ಮನೆಗೆ ಬಾ ಅಂದ್ರು.
ಹ್ಮ್.
ನಾರಾಯಣ್ ಸರ್ನ ಮೀಟ್ ಮಾಡ್ಬೇಕಾ? He's like a legendary, L ಏನ್ ಏನ್ ಕೆಲಸ ಮಾಡಿಲ್ಲ ಅವರು, ಎಷ್ಟು ಹಿಟ್ ಸಿನಿಮಾಗಳು ಕೊಟ್ಟಿಲ್ಲ.
legend. ಹೌದು. ಹ್ಮ್.
ಸರಿ ಓಕೆ ಬರ್ತೀನಿ ಅಂತ ಹೋಗಿದೆ. ಹೋಗಿ ಕೂತ್ಕೊಂಡಾಗ ಲಿಟ್ರಲಿ ಶಿವರ್ ಆಗ್ತಾ ಇದ್ದೀನಿ.
ಹ್ಮ್. ಹ್ಮ್.
Because ಒಂದು ಗೊತ್ತು, ಎಲ್ಲರೂ ಹೇಳ್ತಾರೆ he was so strict, military and ಅವರು ತುಂಬಾನೇ ಒಂಥರ ಬೈತಾರೆ ಅಂತ ಯೂಶಲಿ ಎಲ್ಲರೂ ಹೇಳ್ತಾ ಇರ್ತಾರೆ.
ಆ. ಹ್ಮ್. ಹ್ಮ್.
ಆ ಥರ ಇದ್ದಾಗ ಆ ಚಿಕ್ಕ ವಯಸ್ಸಲ್ಲಿ I was ninth standard at that age.
ಓಹ್!
ಹೋದೆ, ಹೋಗಿ ಕೂತ್ಕೊಂಡೆಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡಿಲ್ಲ ಆದ್ಮೇಲೆ ನಾನು ಉದ್ದ ಜಡೆ ನೋಡಿದ್ರು ಮತ್ತೆ ದಪ್ಪ ಕಣ್ಣು ನೋಡಿದ್ರು.
ಹ್ಮ್.
ಆ ಕ್ಯಾರೆಕ್ಟರ್ಗೆ ಅದೇ ಬೇಕಾಗಿತ್ತು ಅವ್ರಿಗೆ.
ಹ.
ಆ್ಯಂಡ್ ಯಾವುದೇ ಆಡಿಷನ್ಸ್ ಅಂತ ನನಗೇನೂ ಆಗಿಲ್ಲ.
ಹ.
ಒಂದು ಫುಟೇಜಸ್ ನೋಡಿದ್ರು, ನನ್ನ ಪ್ರೀವಿಯಸ್ ಸಿನಿಮಾ ಫುಟೇಜಸ್ಸು ಮತ್ತು ಅದೇ ಆ್ಯಸ್ ಯೂಶುವಲ್ ನನ್ನ ಎಲ್ಲ ನೋಡಿದ್ಮೇಲೆ ಸರ್ ಯಾವ ಸಿನಿಮಾ ಸರ್ ಅಂತ ಕೇಳಿದೆ.
ಓಕೆ. ಹ್ಮ್. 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 ಹ್ಮ್.
ಏನು ಸರ್ ನನ್ನ ಪಾತ್ರ ಅಂತ ಹೇಳಿದಾಗ, ಕೆಲಸ ಮಾಡ್ತೀಯಮ್ಮ ಅಂದರು.
ಹ್ಮ್.
ಖಂಡಿತ ಸರ್ ಕೆಲಸ ಮಾಡ್ತೀನಿ ಅಂತ ಹೇಳಿದೆ.
ಹ್ಮ್.
ನೀನೇ ಮಾ ಹೀರೋಯಿನ್ನು ಅಂತಂದರು.
ಹ್ಮ್.
I was like sir ಅಂತಂದು, ಹೌದು ನೀನೇ ಹೀರೋಯಿನ್ನು ಅಂತಂದರು. ಮನೇಲಿ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ ಆ್ಯಂಡ್ ನಾನು ಅಣ್ಣ ಇಬ್ಬರೇ ಇದ್ದೀವಿ.
ಹಾ.
ಫಸ್ಟ್ ನಾನು ಆದಮೇಲೆ ನಾನು ಸರಿ ಸರ್ ಅಪ್ಪ ಅಮ್ಮನ ಕೇಳ್ಕೊಂಬರ್ತೀನಿ ಅಂತ ಹೇಳಿದೆ.
ಹ್ಮ್.
ಅವರು but being a responsible person, director ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಒಳ್ಳೆ ಹ್ಯೂಮನ್ ಅಂತ ಹೇಳ್ಬೋದು.
hmm. ಹ್ಮ್.
ಅವ್ರೇನಂತ ಹೇಳಿದ್ರು ಅಂದರೆ, ನಾಳೆ ನಿಮ್ಮ ಅಪ್ಪ ಅಮ್ಮ ಇಡೀ ಫ್ಯಾಮಿಲಿ ಜೊತೆ ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳಿದ್ರು.
ಓಹ್!
ಸೊ ಊಟಕ್ಕೆ ಹೋಗಿ ಕೂತ್ಕೊಂಡಿದ್ದಾಗ ನನಗೆ ಎಲ್ಲರ ಮುಂದೆ ಫಸ್ಟ್ ಪ್ರಾಮಿಸ್ ಮಾಡಿಸ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನೀನು ಸಿನಿಮಾ ಮಾಡಿದ್ರು ಕೂಡ ಮಾಡದೇ ಇದ್ರು ಕೂಡ ಎಜುಕೇಷನ್ನ ಬಿಡಬಾರ್ದು ಅಂತ ಹೇಳಿ.
ಹ್ಮ್.
ನನ್ನ ತಂದೆ ತಾಯಿ ಮುಂದೆ ಕೂತ್ಕೊಂಡು ನನಗೆ ಅವ್ರು ಪ್ರಾಮಿಸ್ ಮಾಡಿಸ್ಕೊಂಡ್ರು. ಸಿ ಅವ್ರಿಗೆ ಅದೆಲ್ಲ ನೆಸೆಸಿಟಿ ಇರಲಿಲ್ಲ ಬೀಯಿಂಗ್ ಡೈರೆಕ್ಟರ್.
ನಿಜ. ಹ್ಮ್.
ಅವ್ರು ನನಗೆ ಪಾತ್ರ ಸಿಕ್ಕಿದ್ರೆ ಸಾಕು ಅಥವಾ ಒಂದು ಆರ್ಟಿಸ್ಟ್ ಸಿಕ್ಕಿದ್ರೆ ಸಾಕು ಅಂತ. ಬಟ್ ಅದು ಅವ್ರು ಮಾಡದೆ ನನ್ನ ಕೆರಿಯರ್ ಬಗ್ಗೆನೂ ಯೋಚನೆ ಮಾಡಿ ಆ್ಯಂಡ್ ಅದಕ್ಕೂ ಸಪೋರ್ಟ್ ಮಾಡಿ ನನ್ನ ತಂದೆ ತಾಯಿ ಅದಕ್ಕೆ ಒಂದು ಖುಷಿ ಕೂಡ ಪಟ್ಟರು.
ಹ್ಮ್. ಹ್ಮ್.
And it was so respective and such a homely atmosphere ಅಂತ ಹೇಳಿದ್ರೆ they made so comfortable.
ಹ್ಮ್. ಹ್ಮ್.
ನನ್ನ ನೈನ್ತ್ ಸ್ಟ್ಯಾಂಡರ್ಡ್ ಫೈನಲ್ ಎಕ್ಸಾಮ್ ಆದಮೇಲೆ ನಂಗೆ ಶೂಟಿಂಗ್ ಡೇಟ್ಸ್ಗಳನ್ನ ಕೊಟ್ಟಿದ್ದು.
ಓಹ್!
ಸೊ ಆ ಒಂದೆಲ್ಲ ನಂಗೆ ಪ್ರಿಪ್ರೇಷನ್ಸ್ ಹೋಗ್ತಾಯಿದ್ರು.
ಓಕೆ. ಹ್ಮ್.
That forty five days of work ನಾನು ಚೆಲುವಿನ ಚಿಲಿಪಿಲಿ ಏನು ಮಾಡಿದೆ, that was a wholesome experience and it was like an university.
ಹ್ಮ್. wow! ಹ್ಮ್.
ನಮಗೆ ಸ್ಕ್ರಿಪ್ಟ್ಗಳು ಕೊಡ್ತಾ ಇರಲಿಲ್ಲ ಮುಂಚೆನೇ.
ಓಕೆ.
ಯಾರೇ ಜೂನಿಯರ್ ಆರ್ಟಿಸ್ಟ್ಗಳು ಡಿಸಿಪ್ಲಿನ್, ಡೀಸೆನ್ಸಿ ಅಂತೆಲ್ಲ ನನಗೆ ಬಂದಿದ್ದು ಮೇ ಬಿ ಆ ಸಿನಿಮಾಯಿಂದ ಅಂತಲೂ ಹೇಳ್ಬೋದು.
ಹ್ಮ್. ಓಕೆ. ಹ್ಮ್.
ಯಾರೇ ಜೂನಿಯರ್ ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡಿದ್ರು ಅಥವಾ ಯಾರೇ ಬೇರೆ ಪಾತ್ರ ಮಾಡಿದ್ರು ನಮ್ಮನ್ನು ಮಾನಿಟರ್ ಮುಂದೆ ಕೂಡಿಸೋರು, ನನ್ನನ್ನು ಪಂಕಜ್ನು.
ಹ್ಮ್.
Because you should learn something from them, ಅವ್ರನ್ನ ಅಬ್ಸರ್ವ್ ಮಾಡಬೇಕು ನೀವು, because ಅವ್ರ ಅವರಿಂದ ಏನೋ ಒಂದು ಕಲಿಯೋದಿದ್ದೇ ಇರುತ್ತೆ ಅಂತ ಹೇಳಿ ನಮ್ಮನ್ನು ಎಲ್ಲೂ ಒಂದು ನಮಗೆ ನಮಗೆ ಶೂಟಿಂಗ್ ಇಲ್ಲ ಅಂದರೂ ಸೆಟ್ಟಿಗೆ ಕರೆಸೋರು, because ಅದನ್ನು ನಮಗೆ ತೋರಿಸಿ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ.
ಹ್ಮ್. ಹ್ಮ್.
ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ ಸುಮಲತಾ ಅಮ್ಮ ಆ್ಯಂಡ್ ದ್ವಾರಕೀಶ್ ಅಂಕಲ್ ಜೊತೆ, ಅಷ್ಟು ದೊಡ್ಡ ದೊಡ್ಡ ದಂಡ ಜೊತೆ ನನಗೆ ಕೆಲಸ ಮಾಡಿದ್ದು.
ಹ್ಮ್. ಹ್ಮ್.
ಆ್ಯಂಡ್ ನಿಜಾನ ನಾನೇನ ಸಾಂಗ್ ಈಗಲೂ ಕೂಡ ಎವರ್ ಗ್ರೀನ್ ಸಾಂಗ್.
ಎಸ್.
ಈಗಲೂ ಎಲ್ಲಿ ಹೋದ್ರು ನನಗೆ ಆ ಒಂದು ಸಾಂಗಲ್ಲಿ ರೆಕಗ್ನೈಸ್ ಮಾಡ್ತಾರೆ.
ಹ್ಮ್.
ನೈನ್ತಲ್ಲೇ ನಾನು ಇಂಡಸ್ಟ್ರಿಗೆ ಬಂದಿದ್ದು ಒಂಥರ ನನಗೆ ಬ್ಲೆಸ್ಸಿಂಗ್ಸು ಹೌದು.
ಹ್ಮ್.
ಬೇಗ ಇಂಡಸ್ಟ್ರಿಗೆ ಬಂದಿದ್ದು ತುಂಬ ಜನ ಹೇಳ್ತಾರೆ, ಅದು ನಿಮಗೆ ಬ್ಲೆಸ್ಸಿಂಗ್ಸ್ ಆಯ್ತಾ ಅಥವಾ ನಿಮ್ಗೆ ಅದು ನೆಗೆಟಿವ್ ಆಯ್ತಾ ಅಂತ.
ಹಾ.
ನನ್ನ ಆ ಒಂದು ಆಪರ್ಚುನಿಟಿ ಬಂದಿರಲಿಲ್ಲ ಅಂದರೆ ಮೇ ಬಿ ಗೊತ್ತಿರಲಿಲ್ಲ ಇವತ್ತು ಏನು ಮಾಡ್ತಾ ಇದ್ದೆ ಅಂತ.
ಹ್ಮ್.
ನಾನು ಇರೋದಕ್ಕೆ ಆ ಒಂದು ಸಿನಿಮಾನು ದೊಡ್ಡ ಒಂದು break, because for any artist first step or first cinema debutant ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾರಾಯಣ್ ಸರ್ ಸಿನಿಮಾ ನನಗೊಂಥರ ದೊಡ್ಡ ಮೈಲಿಗಲ್ ಅಂತಲೇ ಹೇಳ್ಬೋದು.